ಇನ್ ಮುಂದೆ ಮೂರು ತಿಂಗಳಿಗೆ ಆರು ಸಾವಿರ ರೂಪಾಯಿ gruhalakshmi yojana ಹಣ ಜಮೆ ಮಾಡ್ತೀವಿ, ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡೋದೇ ಇಲ್ಲ, ಹೊಸ ಬದಲಾವಣೆ ಸರ್ಕಾರದಿಂದ ಹೊಸ ಘೋಷಣೆ ಅಂತ ಹೇಳ್ಬೋದು. ಮತ್ತೆ PhonePe Google Pay use ಮಾಡೋರಿಗೆ ಭಾರಿ ಭಯಾನಕ ಬೆಚ್ಚಿ ಬೀಳಿಸೋ ಸುದ್ದಿ, ನಿಮಗೂ ಬರ್ಬೋದು ಲಕ್ಷ ಲಕ್ಷ ದಂಡ ಕಟ್ಟುವ ಒಂದು ನೋಟಿಸ್. ವಿಡಿಯೋ ಮಾತ್ರ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಹಾಗೆ ಬಸ್ನಲ್ಲಿ ಸಂಚಾರ ಮಾಡುವ ಪ್ರತಿ ಮಹಿಳೆಯರಿಗೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು, ಮತ್ತೆ ಒಂದು ಬಂಪರ್ ಘೋಷಣೆ. ಶಾಲೆ ಕಾಲೇಜ್ ಹೋಗುವ ವಿದ್ಯಾರ್ಥಿಗಳಿಗೂ ಕೂಡ ಸರ್ಕಾರದಿಂದ ಸಿಹಿ ಸುದ್ದಿ, ಗುಡ್ ನ್ಯೂಸ್ ಗುಡ್ ನ್ಯೂಸ್. ಕರ್ನಾಟಕದ ಜನರೇ, ವಿಡಿಯೋ ಕೊನೆವರೆಗೂ ನೋಡಿ, ಕಿವಿ ಕೊಟ್ಟು ಕೇಳಿ. ಎಲ್ಲ ಒಂದು ಬ್ರೇಕಿಂಗ್ ನ್ಯೂಸ್ಗಳನ್ನ ಈ ವಿಡಿಯೋದಲ್ಲಿ ಹೇಳಿರುತ್ತೇವೆ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡ್ತಾ, ವಿಡಿಯೋಗೆ ನೀವಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಅದಕ್ಕಂದ್ರೆ ಸರ್ಕಾರದಿಂದ ಹೊಸ ಯೋಜನೆಗಳು ಎಲ್ಲಿ ಏನಾಗಿದೆ ಮತ್ತೆ ಹೊಸ ಹೊಸ ನಿಯಮಗಳ ಬಗ್ಗೆ ಮಾಹಿತಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಮತ್ತೆ ಶುರುವಾಯಿತು ಮಳೆ ಪ್ರಮಾಣ ಜಾಸ್ತಿ. ಎಲ್ಲೆಲ್ಲಿ ರೆಡ್ ಅಲರ್ಟ್, ಎಲ್ಲೆಲ್ಲಿ ಯೆಲ್ಲೋ ಅಲರ್ಟ್, ಯಾವ ಜಿಲ್ಲೆಗೆ ಭಾರಿ ಮಳೆ, ಐದು ದಿನದವರೆಗೂ ಭಾರಿ ಮಳೆ ಆಗಲಿದೆ ಅಂತ ಒಂದು I M D ಇಲಾಖೆಯಿಂದ ಎಚ್ಚರಿಕೆ ಬಂದಿದೆ, ಹವಾಮಾನ ಇಲಾಖೆಯಿಂದ ಅಂತಲೂ ಕೂಡ ಹೇಳ್ಬೋದು. ನಿಮ್ಮ ಊರಲ್ಲೂ ಕೂಡ ಈಗ ಮಳೆ ಬರ್ತಾ ಇದ್ರೆ, ಮೋಡ ಕವಿದ ವಾತಾವರಣ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ವೀಕ್ಷಕರೇ, ಪ್ರತಿಯೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಐದು ವರ್ಷ ನಾನೇ ಸಿ ಎಂ, ಹೌದು ಐದು ವರ್ಷ siddharamaiahನವರೇ ಮುಖ್ಯಮಂತ್ರಿ ಆಗಲಿದ್ದಾರೆ ಎಂಬುವ ಒಂದು ಮಾಹಿತಿ ಖುದ್ದು ಮುಖ್ಯಮಂತ್ರಿ siddharamaiahನವರು ಘೋಷಣೆ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬಲವಿಲ್ಲ, ಹೀಗಾಗಿ ಐದು ವರ್ಷ ಮಾತ್ರ ಅಲ್ಲ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಕೂಡ ನಾನೇ ಮುಖ್ಯಮಂತ್ರಿ ಎಂದು siddharamaiahನವರು ಒಂದು ಘೋಷಣೆ ಇಲ್ಲಿ ಮಾಡಿರುವಂಥದ್ದು ವೀಕ್ಷಕರೇ. ಬನ್ನಿ ಈಗ ಒಂದೊಂದಾಗಿ ಟಾಪ್ ಬ್ರೇಕಿಂಗ್ ನ್ಯೂಸ್ ನೋಡ್ತಾ ಹೋಗೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ನಿಮಗೂ ಕೂಡ gruhalakshmi yojana ಕಂತಿನ ಹಣ, ಮೇ ತಿಂಗಳ ಕಂತಿನ ಹಣ ಬಂದಿದ್ರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ನಿಮಗೆ ಯಾವ ಕಂತು ಹಣ ಬಂದಿಲ್ಲ ನಮಗೆ ಕಮೆಂಟಲ್ಲಿ ತಿಳಿಸಿ ವೀಕ್ಷಕರೇ. ಮತ್ತೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ತಪ್ಪದೇ ಮರೆಯದೆ ಕ್ಲಿಕ್ ಮಾಡಿ ವೀಕ್ಷಕರೇ. ಬನ್ನಿ ಈಗ ಮೊದಲನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ವೀಕ್ಷಕರೇ. ಮೊದಲಿಗೆ ಬಂದಿರುವ ದೊಡ್ಡ ಸುದ್ದಿ ಅಂತ ಹೇಳ್ಬೋದು, ಪ್ರತಿ ತಿಂಗಳು gruhalakshmi ಹಣ ಕೊಡೋಕೆ ಆಗೋದಿಲ್ಲ, ಮೂರು ತಿಂಗಳಿಗೆ ಒಮ್ಮೆ ಮಾತ್ರ ನಾವು ಕೊಡಬಹುದು ಅಂತ ಈಗ ಎಚ್ ಎಂ ರೇವಣ್ಣ ಅವರು ಒಂದು ದೊಡ್ಡ ಹೇಳಿಕೆ ಒಂದು ಕೊಟ್ಟಿರುವಂಥದ್ದು ರಾಜ್ಯದ ಗೃಹಲಕ್ಷ್ಮಿಯರಿಗೆ ಬಿಗ್ ಶಾಕ್ ಕೊಟ್ಟಂತಾಗಿದೆ ಅಂತಾನೆ ಇಲ್ಲಿ ನಾವು ಹೇಳ್ಬೋದು. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಐದು ಗ್ಯಾರಂಟಿಗಳ ಪೈಕಿ gruhalakshmi yojana ಕೂಡ ಒಂದಾಗಿದ್ದು, ಈಗಾಗಲೇ ಹಲವು ಮಹಿಳೆಯರು gruhalakshmi ಯೋಜನೆಯಿಂದ ಹಣದಿಂದ ಸಾಮಾಜಿಕ ಮಾದರಿಯಾಗಿದ್ದಾರೆ. ಆದರೆ ಇದೀಗ ಮೂರು ತಿಂಗಳಿಗೆ gruhalakshmi ಹಣ ಆರು ಸಾವಿರ ರೂಪಾಯಿ ಹಾಕ್ತೀವಿ, ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಾಕೋಕೆ ಕೆಲವು ತೊಡಕುಗಳು ಇದೆ ಅಂತ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥವರು ಎಚ್ ಎಂ ರೇವಣ್ಣ ಅವರು ಒಂದು ಹೇಳಿಕೆ ಕೊಟ್ಟಿದ್ದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮೈಸೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಇವರು, ಮೂರು ತಿಂಗಳಿಗೆ ಒಮ್ಮೆ gruhalakshmi ಹಣ ಕೊಡುತ್ತಿದ್ದೇವೆ, ಜಿ ಎಸ್ ಟಿ ವಿಚಾರದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಿಗೆ ಹಣ ಹೋಗಿರಲಿಲ್ಲ, ಅದರಲ್ಲಿ ಈಗ ಐವತ್ತೆಂಟು ಸಾವಿರ ಜನರ ಸಮಸ್ಯೆಯನ್ನು ಬಗೆಹರಿಸಿದ್ದೇವೆ, ಉಳಿದ ಜನರ ಸಮಸ್ಯೆಗೆ ಬಗೆಹರಿಸುತ್ತೇವೆ. ನಾವು ಅಧಿಕಾರಕ್ಕೆ ಬಂದಾಗಿನಿಂದ gruhalakshmi ಹಣ ನಿಲ್ಲಿಸಿಲ್ಲ, ಪ್ರತಿ ತಿಂಗಳು ಹಣ ಕೊಡೋದಕ್ಕೆ ಕೆಲವು ತೊಡಕುಗಳಿವೆ ಅಂತ ಹೇಳಿದ್ದಾರೆ.
ಹೌದು ವೀಕ್ಷಕರೇ, ಪ್ರತಿ ತಿಂಗಳು ಹಣ ಕೊಡಲು ಆಗುತ್ತಿಲ್ಲ ಎನ್ನುವ ಮೂಲಕ ಪ್ರತಿ ತಿಂಗಳು gruhalakshmi ಹಣ ಕೊಡಲು ಆಗಲ್ಲ ಎಂದು ಪರೋಕ್ಷವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಇಲ್ಲಿ ಹೇಳಬಹುದು. ಈಗಾಗಲೇ ನಮ್ಮ ರಾಜ್ಯದ ಯಜಮಾನಿಯರು gruhalakshmi ಹಣ ಖಾತೆಗೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಎಚ್ ಎಂ ರೇವಣ್ಣ ಅವರ ಈ ಒಂದು ಹೇಳಿಕೆ ಗೃಹ gruhalakshmi ಫಲಾನುಭವಿಗಳಿಗೆ ಅಸಮಾಧಾನ ಹೊರಹಾಕಿದ್ದಾರೆ ಅಂತಾನೆ ಇಲ್ಲಿ ಹೇಳ್ಬೋದು. ಇದೊಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಬರಲ್ಲ ಅಂದ್ರೂ ಕೂಡ ಮೂರು ತಿಂಗಳಿಗೆ ಒಟ್ಟಿಗೆ ಆರು ಸಾವಿರ ರೂಪಾಯಿ ಜಮೆ ಮಾಡ್ತೀವಿ ಎಂಬ ಒಂದು ಹೇಳಿಕೆ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು ಎಚ್ ಎಂ ರೇವಣ್ಣ ಅವರು. ಇದು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ ಅಂತಾನೆ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಇದರ ಪ್ರಕಾರ ನಿಮ್ಮ ಪ್ರಕಾರ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡಬೇಕಾ ಅಥವಾ ಮೂರು ತಿಂಗಳಿಗೆ ಆರು ಸಾವಿರ ರೂಪಾಯಿ ಕೊಡಬೇಕಾ? ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನೀವು ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅನಿಸಿಕೆ ತಿಳಿಸ್ಬೋದು ವೀಕ್ಷಕರೇ. ಪ್ರತಿಯೊಬ್ಬರೂ ಕಮೆಂಟ್ ಮಾಡಿ, ಯಾಕಂದರೆ ನಿಮ್ಮ ಕಮೆಂಟಿಂದ ಎಲ್ಲರಿಗೂ ಒಂದು ಫೀಡ್ಬ್ಯಾಕ್ ಸಿಗ್ತಾ ಇರುತ್ತೆ. ಹಾಗೆ ನೀವು ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಕೂಡ ಮಾಡ್ತಾ ಇರಿ, ವಿಡಿಯೋಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ. ಮತ್ತು gruhalakshmi gruhalakshmi ಸಂಘ ಯೋಜನೆ ಕೂಡ ಮುಂದಿನ ಬರೋ ದಿನಗಳಲ್ಲಿ ಜಾರಿಗೆ ಮಾಡಲಾಗ್ತಾ ಇದೆ. ಇದರಿಂದ ಮಹಿಳೆಯರಿಗೆ ಮತ್ತಷ್ಟು ಆರ್ಥಿಕ ಶಕ್ತಿ ಸಿಗಲೆಂದು, ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಎಂಬ ಒಂದು ಯೋಜನೆಯಿಂದ ಈ ಒಂದು ಮಾಹಿತಿ ಕೂಡ ಇಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಬನ್ನಿ ಈಗ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ನೀವು ಕೂಡ PhonePe Google Pay ಬಳಕೆ ಮಾಡ್ತಾ ಇದ್ರೆ ಕಮೆಂಟಲ್ಲಿ ನಮಗೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಅದಕ್ಕಂದ್ರೆ ನಿಮಗೋಸ್ಕರ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಬಿಸಿ, ದಿಢೀರನೆ ಲಕ್ಷಾಂತರ ರೂಪಾಯಿ ನೋಟಿಸ್ ನೀಡಿ ಟ್ಯಾಕ್ಸ್ ಕಟ್ಟುವಂತೆ ಅಂಗಡಿ ಬಾಗಿಲಿಗೆ ನೋಟಿಸ್ ಕೂಡ ಇಲ್ಲಿ ಬಂದಿರುವಂಥದ್ದು ವೀಕ್ಷಕರೇ. ಹೌದು, ಇದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಸಿಂಪಲ್ ಆಗಿ ನಿಮಗೆ ಹೇಳ್ಬಿಡ್ತೀನಿ ನೋಡಿ. ನೀವು ಕೂಡ PhonePe Google Pay use ಮಾಡ್ತಾ ಇರ್ತೀರಾ, ಮತ್ತೆ ನೀವು ಯಾವುದೇ ಒಂದು ಅಂಗಡಿಗೆ ಹೋದ್ರೂ ಕೂಡ PhonePe Google Pay use ಮಾಡ್ತೀರಾ. ಆದರೆ ಇಲ್ಲಿ ಯೂಸ್ ಮಾಡೋರಿಗೆ ಏನೂ ಬಂದಿಲ್ಲ ವೀಕ್ಷಕರೇ. ಇಲ್ಲಿ ಅಂಗಡಿ ಮಾಲೀಕರು ತಮ್ಮ ಅಂಗಡಿಯ ಅಕೌಂಟ್ಗೆ Google Pay PhonePe ಮೂಲಕ ಹಣ ಹಾಕಿಸ್ಕೊಳ್ತಾ ಇದ್ದಾರೆ. ಆ ಒಂದು ಹಣದ ಲೆಕ್ಕಾಚಾರ ಮಾಡಿದರೆ ಅದಕ್ಕೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಂತೆ. ಹೌದು ವೀಕ್ಷಕರೇ, ಈಗಾಗಲೇ ತುಂಬಾ ಜನ ಲಕ್ಷಾಂತರ ಮಂದಿ ಅಂಗಡಿ ಗ್ರಾಹಕರು ತಮ್ಮ ಅಕೌಂಟ್ಗೆ ಹಣ ಹಾಕಿಸ್ಕೊಳ್ತಾರೆ. ಇದರಲ್ಲಿ ಟೀ ಮಾರೋರಾಗಿರ್ಬೋದು, ಕಾಫಿ ಮಾರೋರಾಗಿರ್ಬೋದು, ಕಾಂಡಿಮೆಂಟ್ಸ್ ಆಗಿರ್ಬೋದು, ಮತ್ತೆ ಬೇಕರಿ ಶಾಪ್ಗಳಾಗಿರ್ಬೋದು, ಅವರಿಗೆಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಅವರು ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡಿರ್ತಾರೆ ತಮ್ಮ ಒಂದು ಅಕೌಂಟಲ್ಲಿ. ಅಂಥವರಿಗೆ eighteen percent G S T taxation ರೂಪದಲ್ಲಿ ಅವರಿಗೆ ಹದಿನೆಂಟು ಲಕ್ಷ, ಮೂವತ್ತಾರು ಲಕ್ಷ, ಮೂವತ್ತೆಂಟು ಲಕ್ಷ, ನಲವತ್ತೆರಡು ಲಕ್ಷ ಟ್ಯಾಕ್ಸ್ ಕಟ್ಟುವಂತೆ ಅಂಗಡಿ ಮಾಲೀಕರಿಗೆ ಒಂದು ನೋಟಿಸ್ ಇಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಇದು ಒಂದು ದೊಡ್ಡ ಸುದ್ದಿ ಆಗಿದೆ ಅಂತಲೇ ಹೇಳ್ಬೋದು. ಈ ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ಟ್ಯಾಕ್ಸ್ ನಾವು ಎಲ್ಲಿಂದ ಕಟ್ಟಬೇಕು? ನಾವು ದಿನಕ್ಕೆ ಐದುನೂರು ರೂಪಾಯಿ ದುಡಿತೀವಿ, ಸರ್ಕಾರ ಈ ಒಂದು ಹಣವನ್ನು ಮನ್ನಾ ಮಾಡಬೇಕು, ಈ ಒಂದು ಟ್ಯಾಕ್ಸನ್ನು ಮನ್ನಾ ಮಾಡಬೇಕು ಅಂತ ಅಂಗಡಿ ಮಾಲೀಕರು ಈಗಾಗಲೇ ಒಂದು ಪಟ್ಟು ಕೂಡ ಇಲ್ಲಿ ಹಿಡಿದು ಕುಂತಿರುವಂಥದ್ದು ವೀಕ್ಷಕರೇ. ಮುಂದಿನ ಬರೋ ದಿನಗಳಲ್ಲಿ ಇದರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸೇ ಬರಲಿದೆ. ಎದಕ್ಕಂದ್ರೆ ಈ ಒಂದು ಜಿ ಎಸ್ ಟಿ ಟ್ಯಾಕ್ಸೇಷನ್ ಬಗ್ಗೆ ಯಾರೂ ಕೂಡ ಅಂಗಡಿ ಮಾಲೀಕರಿಗೆ ಒಂದು ಮಾಹಿತಿ ಕೊಟ್ಟೇ ಇಲ್ಲ. ಅವರು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಎಲ್ಲ ಕೂಡ Google Pay, PhonePe ಮೂಲಕ ತಮ್ಮ ಬ್ಯಾಂಕ್ಗಳಿಗೆ ಸ್ವೀಕಾರ ಮಾಡಿರ್ತಾರೆ. ಆದರೆ ಆ ಒಂದು ಹಣ ಲೆಕ್ಕ ಹಾಕಿದರೆ ನಾಲ್ಕು ಐದು ವರ್ಷದಲ್ಲಿ ಒಂದು ಕೋಟಿ ದಾಟಿದ್ದರಿಂದ ಅವರಿಗೆ ಈಗ ಜಿ ಎಸ್ ಟಿಯಿಂದ ನೋಟಿಸ್ ಬಂದಿರುವಂಥದ್ದು ವೀಕ್ಷಕರೇ. ತುಂಬ ಲಕ್ಷಗಟ್ಟಲೆ ದಂಡ ಕಟ್ಟುವಂತೆ ಮತ್ತೆ ಟ್ಯಾಕ್ಸ್ ಕಟ್ಟುವಂತೆ ಒಂದು ಮೆಸೇಜ್ ಕೂಡ ಬಂದಿರುವಂಥದ್ದು ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮತ್ತೆ ಈಗ ಶಾಲೆ ಕಾಲೇಜುಗಳಿಗೆ ರಜೆ ಶುರುವಾಗ್ತಾ ಇದೆ. ಮತ್ತೆ ಮಳೆ ಪ್ರಮಾಣ ಇಲ್ಲಿ ಜಾಸ್ತಿ ಆಗಿರುವಂಥದ್ದು. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನು ನಮಗೆ ನೀವು ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು. ಹೌದು ಗೆಳೆಯರೆ, ಮತ್ತೆ ಕೊಡಗು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಯೆಲ್ಲೋ ಅಲರ್ಟ್ ಕೂಡ ಇಲ್ಲಿ ಘೋಷಣೆ ಮಾಡಿರುವಂಥದ್ದು ವೀಕ್ಷಕರೇ.
ಜುಲೈ
ಹದಿನೆಂಟನೇ ತಾರೀಕಿನವರೆಗೂ ಭಾರಿ ಮಳೆಯಾಗಲಿದೆ ಅಂತಲೂ ಕೂಡ ಹೇಳಲಾಗಿದೆ. ಅಲ್ಲಲ್ಲಿ ಎಲ್ಲೆಲ್ಲಿ ಮಳೆ ಪ್ರಮಾಣ ಜಾಸ್ತಿ ಆಗಿದೆ ಅಲ್ಲಿ ಜಿಲ್ಲಾಧಿಕಾರಿಗಳು ಶಾಲೆ ಕಾಲೇಜುಗಳಿಗೆ ರಜೆ ಕೂಡ ಘೋಷಣೆ ಮಾಡಲಿದ್ದಾರೆ ಎಂಬುವ ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು. ಉತ್ತರ ಹಾಗೂ ದಕ್ಷಿಣ ಒಳನಾಡಿನಲ್ಲೂ ಕೂಡ ಸಾಧಾರಣದಿಂದ ಭಾರಿ ಮಳೆ ಆಗಲಿದೆ. ಮತ್ತೆ ಮೋಡ ಕವಿದ ವಾತಾವರಣ ಇರಲಿದೆ. ಮತ್ತೆ ಈಗ ವಾಯುಭಾರ ಕುಸಿತವಾಗಿರೋದ್ರಿಂದ ಈ ಒಂದು ಮಳೆ ಪ್ರಮಾಣ ಜಾಸ್ತಿ ಆಗಲಿದೆ ಅಂತ ಹೇಳಲಾಗಿದೆ. ಮತ್ತೆ ಬೆಂಗಳೂರು ಸೇರಿ ವಿವಿಧ ಭಾಗಗಳಲ್ಲೂ ಕೂಡ ಧಾರಾಕಾರ ಮಳೆ ಆಗಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ಕೂಡ ಕೊಟ್ಟಿರುವಂಥದ್ದು ವೀಕ್ಷಕರೇ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಈಗ ಬನ್ನಿ ಯಾವ ಒಂದು ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಆಗಲಿದೆ ಅಂತ ಮಾಹಿತಿ ನೋಡೋಣ. ಮೊದಲಿಗೆ ಕರಾವಳಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ಇಲ್ಲಿ ಘೋಷಣೆ ಮಾಡಿರುವಂಥದ್ದು. ಮತ್ತೆ ಬಹುತೇಕ ಭಾಗಗಳಲ್ಲಿ ಸಾಧಾರಣ ಮಳೆ ಆಗಲಿದೆ. ಬೆಂಗಳೂರಿನಲ್ಲಿ ಮೋಡ ಕವಿದ ವಾತಾವರಣ ಇರಲಿದೆ. ಮತ್ತೆ ಉಡುಪಿ, ಧರ್ಮಸ್ಥಳ, ಕಾರ್ಕಳ, ಮೂಡುಬಿದಿರೆ, ಕುಂದಾಪುರ, ಶಕ್ತಿನಗರ, ಮಂಗಳೂರು, ಕುಮಟಾ, ಯಲ್ಲಾಪುರ ಈ ಒಂದು ಭಾಗಗಳಲ್ಲೂ ಕೂಡ ಮಳೆ ಆಗಲಿದೆ. ಮತ್ತೆ ಗುಡ್ಡ ಕುಸಿತ ಕಾರಣದಿಂದಾಗಿ ಕೆಲವೊಂದು ಶಾಲೆ ಕಾಲೇಜುಗಳಿಗೆ ರಜೆ ಕೂಡ ಘೋಷಣೆ ಆಗಲಿದೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು. ಮತ್ತೆ ಉತ್ತರ ಒಳನಾಡಿನ ಬೆಳಗಾವಿ, ಬೀದರ್, ಧಾರವಾಡ, ಗದಗ, ಹಾವೇರಿ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯನಗರ, ಯಾದಗಿರಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ ಈ ಭಾಗಗಳಲ್ಲೂ ಕೂಡ ಮಳೆ ಆಗಲಿದೆ. ಜುಲೈ ಹದಿನೇಳನೇ ತಾರೀಕಿನವರೆಗೂ ಚುರುಕು ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಸಿಕ್ಕಿರುವಂಥದ್ದು ಮಾಹಿತಿ ಪ್ರಕಾರ. ವೀಕ್ಷಕರೇ ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಸ್ನಲ್ಲಿ ಪ್ರಯಾಣ ಮಾಡೋ ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ಸರ್ಕಾರಿ ಶಾಲಾ ಮಕ್ಕಳ ಭವಿಷ್ಯ ಉಜ್ವಲಕ್ಕೆ ಸರ್ಕಾರ ಬದ್ಧವಾಗಿದೆ. ರಾಜ್ಯಾದ್ಯಂತ ಕರ್ನಾಟಕ ಪಬ್ಲಿಕ್ ಶಾಲೆಗಳಲ್ಲಿ ಎಲ್ ಕೆ ಜಿಯಿಂದ ಪಿ ಯು ಸಿ ತನಕ ಓದುವ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಆರಂಭಿಸಲು ರಾಜ್ಯ ಸರ್ಕಾರ ತೀರ್ಮಾನಿಸಿದೆ. ಮತ್ತೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಇದರ ಬಗ್ಗೆ ಒಂದು ಟ್ವೀಟ್ ಕೂಡ ಇಲ್ಲಿ ಮಾಡಿರುವಂಥದ್ದು ವೀಕ್ಷಕರೇ. ಹೌದು, ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಪ್ರಮುಖ ಒತ್ತು ನೀಡಲಾಗುತ್ತದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಕೆ ಪಿ ಎಸ್ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಉಚಿತ ಸಾರಿಗೆ ಭಾಗ್ಯ ಅಂತಲೂ ಕೂಡ ಈಗಾಗಲೇ ಒಂದು ಘೋಷಣೆ ಮಾಡಿದ್ದಾರೆ. ಮಧು ಬಂಗಾರಪ್ಪ ಅವರು ಕೂಡ ಈಗಾಗಲೇ ಇದನ್ನ ಘೋಷಣೆ ಮಾಡಿದ್ರು. ಈಗ ಡಿ ಕೆ ಶಿವಕುಮಾರ್ ಅವರು ಅಧಿಕೃತವಾಗಿ ಇದನ್ನ ಟ್ವೀಟ್ ಮಾಡೋದ್ರ ಮೂಲಕ ಈ ಒಂದು ಯೋಜನೆಗೆ ಚಾಲನೆ ಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆಯ ಮಕ್ಕಳ ಹಾಜರಾತಿ ಗುಣಮಟ್ಟ ಹೆಚ್ಚಳ ಮಾಡಲು ಸರ್ಕಾರದಿಂದ ಮಹತ್ವದ ನಿರ್ಧಾರ. ಕೆ ಪಿ ಎಸ್ ಶಾಲೆಗಳಲ್ಲಿ ಓದುವ ಮಕ್ಕಳಿಗೆ ಮಾತ್ರ ಅನುಕೂಲವಾಗಲು ಈ ಒಂದು ಉಚಿತ ಬಸ್ ವ್ಯವಸ್ಥೆ. ಎಲ್ ಕೆ ಜಿಯಿಂದ ಪಿ ಯು ಸಿ ತನಕ ವಿದ್ಯಾಭ್ಯಾಸ ಮಾಡುವ ಮಕ್ಕಳಿಗೆ ಉಚಿತ ಬಸ್ ವ್ಯವಸ್ಥೆ ಸದುಪಯೋಗ ಪಡೆದುಕೊಳ್ಳಿ ಅಂತ ಹೇಳಲಾಗಿದೆ. ಬಡವರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಬಲ ನೀಡಲು ಸರ್ಕಾರದಿಂದ ಮತ್ತೊಂದು ಮಹತ್ವದ ಯೋಜನೆ ಅಂತಾನೆ ಹೇಳ್ಬೋದು. ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಸರ್ಕಾರ ಒಂದು ದಿಟ್ಟ ಹೆಜ್ಜೆ ಇಟ್ಟಿರುವಂಥದ್ದು ವೀಕ್ಷಕರೇ. ಇದರ ಬಗ್ಗೆ ಈಗಾಗಲೇ ಮಧು ಬಂಗಾರಪ್ಪ ಅವರು ಕೂಡ ಒಂದು ಮಾಹಿತಿ ಕೊಟ್ಟಿದ್ದರು. ಈಗ ಇದನ್ನು ಅಧಿಕೃತವಾಗಿ ಹೇಳಿಕೆ ಕೊಡಲಾಗಿದೆ. ಇನ್ನೊಂದು ಕಡೆಗೆ ಹೇಳೋದೇನಪ್ಪ ಅಂದ್ರೆ ಗಂಡು ಮಕ್ಕಳಿಗೂ ಕೂಡ ಇದನ್ನ ಫ್ರೀ ಮಾಡಬೇಕು ಅಂತ ಇಲ್ಲಿ ಹೇಳಲಾಗ್ತಾ ಇದ್ದು, ಮುಂದಿನ ಬರೋ ವಿಡಿಯೋದಲ್ಲಿ ಈ ಒಂದು ಯೋಜನೆ ಗಂಡು ಮಕ್ಕಳಿಗೂ ಕೂಡ ಸಿಗುತ್ತಾ ಇಲ್ವಾ ಅಂತ ನಾವು ನೋಡಬೇಕಾಗುತ್ತೆ ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ.
ಶಕ್ತಿ ಯೋಜನೆ ಐದುನೂರು ಕೋಟಿ ಮೈಲುಗಲ್ಲು ಅಂತ ಹೇಳ್ಬೋದು. ಹೌದು, ಜುಲೈ ಹದಿನಾಲ್ಕಕ್ಕೆ ಶಕ್ತಿ ಸ್ಕೀಮ್ ಅಡಿಯಲ್ಲಿ ಐದುನೂರು ಕೋಟಿ ಟಿಕೆಟ್ ಸಂಭ್ರಮ ಆಗಿದೆ. ಮತ್ತು ಎಲ್ಲ ಜಿಲ್ಲೆ ತಾಲೂಕು ಬಸ್ನಲ್ಲಿ ಸೇವೆ ಮಾಡಲು ಮತ್ತು ಬಸ್ಗೆ ಪೂಜೆ ಮಾಡಲು ಸರ್ಕಾರ ತೀರ್ಮಾನ ಮಾಡಿದೆ. ಉಚಿತ ಪ್ರಯಾಣ ಸಾಧನೆ ವಿಶಿಷ್ಟವಾಗಿ ಆಚರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದ್ದು, ಹೌದು, ಶಕ್ತಿ ಯೋಜನೆಯಡಿಯಲ್ಲಿ ಸರ್ಕಾರಿ ಸಾರಿಗೆ ಬಸ್ಗಳಲ್ಲಿ ಪ್ರಯಾಣಿಸುತ್ತಿರುವ ಮಹಿಳೆಯರ ಸಂಖ್ಯೆ ಐದುನೂರು ಕೋಟಿ ತಲುಪುತ್ತಿರುವ ಕಾರಣ ಜುಲೈ ಹದಿನಾಲ್ಕರಂದು ರಾಜ್ಯದ ಎಲ್ಲ ಜಿಲ್ಲೆ ತಾಲೂಕಲ್ಲಿ ಬಸ್ಗಳಿಗೆ ಪೂಜೆ ಸಲ್ಲಿಸಿ ಪ್ರಯಾಣಿಕರಿಗೆ ಸಿಹಿ ಹಂಚಲು ನಿರ್ಧಾರ ಮಾಡಲಾಗಿದ್ದು, ಈ ಬಗ್ಗೆ ಗ್ಯಾರಂಟಿ ಸ್ಕೀಮ್ ಪ್ರಾಧಿಕಾರದ ಅಧ್ಯಕ್ಷ ಎಚ್ ಎಂ ರೇವಣ್ಣ ಅವರು ಜಿಲ್ಲೆ ಮತ್ತು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಗಳ ಸದಸ್ಯರಿಗೆ ಸೂಚನೆಯಲ್ಲಿ ಕೊಟ್ಟಿರುವಂಥದ್ದು. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ಹನ್ನೊಂದಕ್ಕೆ ಶಕ್ತಿ ಯೋಜನೆ ಆರಂಭವಾಗಿತ್ತು. ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ಯೋಜನೆ. ಈವರೆಗೂ ಬಸ್ನಲ್ಲಿ ಐದುನೂರು ಕೋಟಿ ಸ್ತ್ರೀಯರ ಉಚಿತ ಪ್ರಯಾಣವಾಗಿದ್ದು, ಈ ನಿಮಿತ್ತ ಜುಲೈ ಹದಿನಾಲ್ಕಕ್ಕೆ ಗ್ಯಾರಂಟಿ ಪ್ರಾಧಿಕಾರದಿಂದ ಸಂಭ್ರಮಾಚರಣೆ, ಬಸ್ ನಿಲ್ದಾಣ ಘಟಕಗಳಲ್ಲಿ ಸಿಹಿ ವಿತರಣೆ ಮಾಡಿ ಇದನ್ನು ಆಚರಿಸಲು ಸರ್ಕಾರ ತೀರ್ಮಾನ ಮಾಡಿರುವಂಥದ್ದು ವೀಕ್ಷಕರೇ. ಮತ್ತೆ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಏನಂತ ನೋಡೋಣ ಬನ್ನಿ. ಡಿ ಕೆ ವಿರುದ್ಧ ಚುನಾವಣೆ ಗೆದ್ದು ಸಿಎಂ ಆಗಿದ್ದೇನೆ, ಅಧಿಕಾರ ಹಂಚಿಕೆ ಡೀಲ್ ಆಗೇ ಇಲ್ಲ, siddharamaiah ಹೇಳಿದ್ದಾರೆ. ಐದು ವರ್ಷಕ್ಕೆ ನಾನೇ ಮುಖ್ಯಮಂತ್ರಿ, ಎಲ್ಲರಿಗೂ ಕೂಡ siddharamaiah ಸಂದೇಶವನ್ನ ಇಲ್ಲಿ ಹೊರಡಿಸಿರುವಂಥದ್ದು. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಯಾವುದೇ ರೀತಿ ಒಂದು ಅಧಿಕಾರ ಹಂಚಿಕೆ ಕುರಿತು ಮಾತುಕತೆ ಆಗಿಲ್ಲ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಡುವೆ ಯಾವುದೇ ಒಪ್ಪಂದ ಆಗಿಲ್ಲ. ನಾಯಕತ್ವಕ್ಕಾಗಿ ಡಿ ಕೆ she ಹಾಗೂ ನನ್ನ ನಡುವೆ ಚುನಾವಣೆಯಲ್ಲಿ ಗೆದ್ದು ನಾನು ಸಿಎಂ ಆಗಿದ್ದೇನೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅಂತಲೂ ಕೂಡ ಮುಖ್ಯಮಂತ್ರಿ siddharamaiah ಕೊನೆಗೂ ತಮ್ಮ ಒಂದು ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ವಿಷಯ.